ವಾಸ್ತು ಸಂಕಲ್ಪದಲ್ಲಿ ವಿಶೇಷವಾಗಿ ಆಪಣಿ, ಆಪಣಿ ಎಂದರೆ ಅಂಗಡಿ, ವ್ಯಾಪಾರ ಸ್ಥಳಕ್ಕೆ ಆಪಣಿ ಹೇಳುವಂತಹ ಒಂದು ಹೆಸರಿರ್ತಕ್ಕಂತಹದ್ದು. ಆಪಣಿ ಯಾವ ಯಾವ ರಾಶಿಯವರಿಗೆ ಆಗ್ತದೆ ವ್ಯಾಪಾರ ಸ್ಥಳ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಕೆಲವು ರಾಶಿಗಳಿಗೆ ಕೆಲವು ದಿಕ್ಕುಗಳನ್ನು ಹೇಳಿದ್ದಾರೆ. ಮೇಷ ಮತ್ತು ವೃಷಭ ರಾಶಿಯವರಿಗೆ ಪೂರ್ವ ದಿಕ್ಕು, ಮಿಥುನ ರಾಶಿಯವರಿಗೆ ಉತ್ತರ ದಿಕ್ಕು ಅಥವಾ ಆಗ್ನೇಯ ದಿಕ್ಕು, ಕರ್ಕಾಟಕ ಮತ್ತು ಸಿಂಹ ರಾಶಿಯವರಿಗೆ ದಕ್ಷಿಣ ದಿಕ್ಕು ಅಥವಾ ಪಶ್ಚಿಮ ದಿಕ್ಕು, ಕನ್ಯಾ ರಾಶಿಯವರಿಗೆ ಉತ್ತರ ದಿಕ್ಕು ಅಥವಾ ಪಶ್ಚಿಮ ದಿಕ್ಕು, ದಕ್ಷಿಣ ದಿಕ್ಕು ಆಗಿ ಬರ್ತದೆ. ತುಲಾ ಮತ್ತು ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಪಶ್ಚಿಮ ದಿಕ್ಕು ಅಥವಾ ಉತ್ತರ ದಿಕ್ಕನ್ನು ಉತ್ತರ ದಿಕ್ಕು, ಮೂಲ ರಾಶಿಯಾಗಿರ್ತಕ್ಕಂತಹ ಧನು ರಾಶಿಯವರಿಗೆ ಉತ್ತರ ದಿಕ್ಕು, ಮಕರ ಕುಂಭ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅಥವಾ ಉತ್ತರ ದಿಕ್ಕು, ಮೀನ ರಾಶಿಯವರಿಗೆ ವಿಶೇಷವಾಗಿ ಪೂರ್ವ ದಿಕ್ಕು, ಪಶ್ಚಿಮ ದಿಕ್ಕು ಮತ್ತು ಉತ್ತರ ದಿಕ್ಕು, ಈ ದಿಕ್ಕುಗಳನ್ನು ಹೇಳಿದ್ದಾರೆ. ಈ ದಿಕ್ಕಿನಲ್ಲಿ ನಮ್ಮ ರಾಶಿಯಿಂದ ಹತ್ತನೇ ರಾಶಿ ಯಾವುದಾಗಿರ್ತದೆ ಆ ರಾಶಿಯಿಂದ ನಾವು ಆಪಣೆಯ ಚಿಂತನೆ, ಅರ್ಥಾತ್ ವ್ಯಾಪಾರ ಚಿಂತನೆ, ವ್ಯಾಪಾರ ಸ್ಥಳ. ಜನ್ಮ ಲಗ್ನದಿಂದ ಹತ್ತನೇ ಮನೆಯ ಅಧಿಪತಿ ಯಾರಾಗಿದ್ದಾನೋ ಅವನ ದಿಕ್ಕಿನಲ್ಲಿ ವ್ಯಾಪಾರವನ್ನು ಮಾಡಿದಾಗ ಆ ವ್ಯಕ್ತಿಗೆ ಅತ್ಯಂತ ವಿಶೇಷವಾದಂತಹ ವ್ಯಾಪಾರ ಲಭ್ಯವಾಗ್ತದೆ. ಉದಾಹರಣೆಗೆ ನಾವು ತೆಗೆದುಕೊಳ್ಳೋದಿದ್ರೆ ಮೇಷರಾಶಿ, ಮೇಷ ಲಗ್ನವಾಗಿದೆ, ಮೇಷರಾಶಿಯಾಗಿದೆ. ಈ ವ್ಯಕ್ತಿಗೆ ಹತ್ತನೇ ಮನೆ ಎಂದರೆ ಮಕರ ರಾಶಿ. ಆ ಮಕರ ರಾಶಿಗೆ ಅಧಿಪತಿ ಶನಿಯಾಗಿದ್ದಾನೆ. ಶನಿ ಪಶ್ಚಿಮ ದಿಕ್ಕಿಗೆ ಅಧಿಪತಿ, ಜೊತೆಯಲ್ಲಿ ಉತ್ತರಾಭಿಮುಖವಾಗಿರ್ತಕ್ಕಂಥವನು. ಉತ್ತರ ದಿಕ್ಕು, ಉತ್ತರ ದಿಕ್ಕು ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ವ್ಯಾಪಾರ ವ್ಯವಹಾರವನ್ನು ಮಾಡಿದಾಗ ಮೇಷರಾಶಿ ಮೇಷಲಗ್ನದವರಿಗೆ ಒಳ್ಳೆಯ ವ್ಯಾಪಾರ, ಒಳ್ಳೆಯ ಅಭಿವೃದ್ಧಿ ಆಗ್ತದೆ. ನಾವು ಈ ರೀತಿಯಲ್ಲಿ ಆಪಣಿಯನ್ನು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ಜೊತೆಯಲ್ಲಿ ವಿಶೇಷವಾಗಿ ಆಪಣಿಯ ಸ್ಥಳ ಅರ್ಥಾತ್ ವ್ಯಾಪಾರ ಸ್ಥಳ, ಆ ವ್ಯಾಪಾರ ಸ್ಥಳಕ್ಕೂ ಒಂದು ಆಯಾ ಅಳತೆ ಇದೆಲ್ಲ ಇದ್ದೇ ಇರ್ತದೆ. ಸಾಧಾರಣವಾಗಿ ವ್ಯಾಪಾರ ಸ್ಥಳದಲ್ಲಿ ಅಗಲ ಕಡಿಮೆ ಇರಬೇಕು, ಉದ್ದ ಜಾಸ್ತಿ ಆಗಿರಬೇಕು. ಅರ್ಥಾತ್ ಆಯತಾಕೃತಿಯಲ್ಲಿರ್ತಕ್ಕಂತಹ ವ್ಯಾಪಾರ ಸ್ಥಳವನ್ನು ಆರಿಸಿಕೊಂಡಾಗ ಅಂಥವರಿಗೆ ಆದಾಯ ಜಾಸ್ತಿ ಇರ್ತದೆ. ಆಯ ಚೆನ್ನಾಗಿರಬೇಕು. ಆಯ ಚೆನ್ನಾಗಿದ್ದರೆ ಆದಾಯ ಚೆನ್ನಾಗಿರ್ತದೆ. ಆದಾಯ ಚೆನ್ನಾಗಾಯಿತು ಆಗ ವ್ಯಾಪಾರ ಅಭಿವೃದ್ಧಿಯಾಗಿ ಸಾಕಷ್ಟು ಅನುಕೂಲತೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ಅಗಲ ಕಡಿಮೆ, ಉದ್ದ ಜಾಸ್ತಿ ಆಗಿರಬೇಕಾಗಿರ್ತಕ್ಕಂತಹದ್ದು. ಹತ್ತಕ್ಕೆ ಹದಿನೆಂಟು ಅಥವಾ ಇಪ್ಪತ್ತೊಂದು ಈ ರೀತಿಯಲ್ಲಿ, ಹತ್ತು ಹದಿನೆಂಟು ಇಪ್ಪತ್ತೊಂದು ಈ ರೀತಿಯಲ್ಲಿದ್ದಾಗ ಅಲ್ಲಿ ವ್ಯಾಪಾರ ಸ್ಥಳವನ್ನು ಮಾಡಿಕೊಂಡಾಗ ಅದರಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಪಡೆಯಲಿಕ್ಕೆ ಸಾಧ್ಯತೆ ಇರ್ತಕ್ಕಂತಹದ್ದು. ಕಾರಣ ಯಾಕೆಂದ್ರೆ ಅಗಲವಾಗಿ ವಿಸ್ತಾ ವಿಸ್ತೃತವಾಗಿ ಹೋಯಿತು ಆದರೆ ವ್ಯಾಪಾರ ಕಡಿಮೆ ಆಗ್ತಾ ಹೋಗ್ತದೆ. ಉದ್ದವಾಗಿದೆ ಅಂತಾದಾಗ ವ್ಯಾಪಾರ ಜಾಸ್ತಿ ಆಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಆದ್ದರಿಂದ ವ್ಯಾಪಾರ ಸ್ಥಳವನ್ನ ಸರಿಯಾದ ಕ್ರಮದಲ್ಲಿ ಆರಿಸಿಕೊಂಡು ಯಾವ ಗ್ರಹ ಇದೆಯೋ ಆ ಗ್ರಹಕ್ಕೆ ಅನುಗುಣವಾದಂತಹ ವ್ಯಾಪಾರ ವ್ಯವಹಾರವನ್ನು ಮಾಡಿದಾಗ ನಿಮಗೆ ಅತ್ಯಂತ ಅನುಕೂಲವಾದಂತಹ ಫಲ ಸಿಗ್ತದೆ. ಉದಾಹರಣೆಗೆ ಮೇಷಲಗ್ನವನ್ನು ನಾವು ತೆಗೆದುಕೊಂಡಿದ್ದಾಗಿದೆ. ಮೇಷಲಗ್ನಕ್ಕೆ ಕರ್ಮಾಧಿಪತಿ ಶನಿ ಇದ್ದಾನೆ.
ಆ ಶನಿಗೆ ಹೇಳಿರ್ತಕ್ಕಂಥದ್ದು ಯಾವುದು? ಜಲ್ಲಿ, ಕಲ್ಲು, ಮಣ್ಣು, ಸಿಮೆಂಟು ಇತ್ಯಾದಿಗಳನ್ನು ಹೇಳಿದ್ದಾರೆ. ಅದರಿಂದ ಸಿಮೆಂಟಿನ ವ್ಯಾಪಾರವನ್ನು ಮಾಡತಕ್ಕಂತಹ ವ್ಯಕ್ತಿಗೆ ಬೇಗನೆ ಸ್ವಂತ ಮನೆಯೂ ಆಗ್ತದೆ, ಮನೆ ಕಟ್ಟುವವರಿಗೂ ಸಿಮೆಂಟನ್ನು ಕೊಡ್ತಾ ಇರ್ತಾನೆ. ಆದ್ದರಿಂದ ಒಳ್ಳೆಯ ವ್ಯಾಪಾರವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಅಥವಾ ಶನಿ ಕ್ಷೇತ್ರ ಅಂದಾಗ ಇನ್ನು ರೆಡಿಮೇಡ್ ಬಟ್ಟೆ ಅಂಗಡಿ, ರೆಡಿಮೇಡ್ ಆಗಿ ಇಟ್ಟುಕೊಳ್ಳುವಂತಹ ಕೆಲಸ, ಕೆಲವು ವಸ್ತುಗಳು ಇತ್ಯಾದಿಗಳ ವ್ಯಾಪಾರ ವ್ಯವಹಾರವನ್ನು ಮಾಡಿಕೊಂಡಾಗ ಸಾಕಷ್ಟು ಅಭಿವೃದ್ಧಿ ಆಗ್ತದೆ. ವಾಸ್ತು ಪ್ರಕಾರವಾಗಿ ಆಯಾ ಅಳತೆಯಲ್ಲಿ, ವಿಶೇಷವಾಗಿ ಆಯತಾಕಾರದಲ್ಲಿ ವ್ಯಾಪಾರ ವೃದ್ಧಿ ಜಾಸ್ತಿ ಆಗ್ತದೆ. ಅದನ್ನು ಮಾಡ್ಕೊಳ್ಳಿ, ಅದರಿಂದ ಅನುಕೂಲ ಉಂಟಾಗ್ತದೆ, ಶುಭವಾಗುತ್ತೆ.